ನಾನು ಈ ಪಾತ್ರ ಮಾಡಬೇಕು, ಇದೊಂದು ನನ್ನ ಕನಸಿದೆ, ನಾನು ಈ ಥರ ಪಾತ್ರ ಮಾಡಬೇಕು ಅಂತಂದರೆ?
ಆ್ಯಕ್ಚುಲಿ ನಾ ಇಲ್ಲಿ ತನಕ ಮಾಡಿರೋ ಸಿನಿಮಾದಲ್ಲಿ ಒಂದು ತುಂಬ ಟ್ರೆಡಿಷ್ನಲ್ ಆಗಿ ಸಿಗುತ್ತೆ, ಇಲ್ಲ ತುಂಬ ಮಾಡರ್ನೈಸ್ ಆಗಿ ಸಿಗುತ್ತೆ.
ಹ್ಞೂ
ಬಟ್ ನನಗೇನಂದರೆ ಒಂದು ಹೀರೋಯಿನ್ ಆದ್ರೂ ಲೈಕ್ ಪಾತ್ರಗಳು ಹೆಂಗಿರ್ಬೇಕಂದ್ರೆ ರಿಯಲ್ ಲೈಫಿಗೆ ಇಂಪ್ಯಾಕ್ಟ್ ಆಗೋ ಥರ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಲೈಕ್ ಒಂದು ಹಳ್ಳಿ ಹುಡುಗಿ, ಅವಳಿಗೆ ಲೈಫ್ ಅಂದರೆ ಏನಂತಲೇ ಗೊತ್ತಿರಲ್ಲ.
ಹ್ಞೂ ಹ್ಞೂ
ಸೊ ಆ ಥರ ಒಂದು ಪಾತ್ರ. ಸೊ ಪ್ರತಿಯೊಂದು ನಾನು ಪ್ಲೇಸ್ಗೆ ಹೋದ್ರೂ ಅವ್ರನ್ನೇ ನಾನು ಫೀಲ್ ಮಾಡ್ಕೋತೀನಿ.
ಹ್ಞೂ
ಮೋಸ್ಟ್ಲಿ ಈ ಥರ ಬೆಗ್ಗರ್ಗಳ ಪಾತ್ರ, ಯಾಕೆ ಹೀರೋಯಿನ್ ಬೆಗ್ಗರ್ ಪಾತ್ರ ಮಾಡೋಕ್ಕಾಗಲ್ವಾ?
ಹ್ಞೂ
ಮಾಡ್ಬೋದು, ಅದ್ರದ್ದೇ ಒಂದು ಕತೆನೂ ಮಾಡ್ಬೋದು.
ಹ್ಞೂ
ಸೊ ಒಂದು ಸೈಕೋ ಸೈಕೋಪ್ಯಾತ್ ಥರ.
ಹ್ಞೂ ಹ್ಞೂ
ಸೊ ಅದೆಲ್ಲ ಒಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್. ಸೊ ನನಗೆ ನೆಕ್ಸ್ಟ್ ಬರೋ ಸಿನಿಮಾದಲ್ಲಿ ಹೋಪ್ಫುಲಿ ಗಾಡ್ಸ್ ಗ್ರೇಸ್ ಒಳ್ಳೆ ದಿನ ಬಂದು ಕೂತಿದ್ದೀವಿ.
ಓ
ಸೊ ನಂಗೇನು
ದೇವರೇ ಆ ಪಾತ್ರ ಸಿಗ್ಲಪ್ಪ ಅಂತ ನಾನು ಕೇಳ್ಕೊತೀನಿ.
ಅದೇ ಅಂದರೆ ನಂಗೆ ಡಿಫ್ರೆಂಟ್ ಟೈಪ್ಸ್ ಆಫ್ ಪಾತ್ರ ಮಾಡಬೇಕು, ಪರ್ಫಾರ್ಮೆನ್ಸ್ ಓರಿಯೆಂಟೆಡ್.
ಓಕೆ.
ಸುಮ್ಮನೆ ಅಳ್ಕೊಂಡು ಸುಮ್ಮನೆ ಲೈಕ್ ಹೆವಿ ಮಾಡರ್ನೈಸ್ ಆಗಿ ಬೋಲ್ಡಾಗಿ ಮಾಡೋದು ಅದು ಎಲ್ಲರೂ ಮಾಡ್ಬೋದು.
ಹ್ಞೂ
ಬಟ್ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಜನರು ಮಾತಾಡ್ಬೇಕು ಲಿಟ್ರಲಿ ಹೇಳುವಾಗ. ಒಂದು ದೊಡ್ಡ ಸಿನಿಮಾ ಇವಾಗ ನಾವು ಬೈ ಮಿಸ್ ಆಗಿ ಇವಾಗ ಟಾಕ್ಸಿಕ್ ಸಿನಿಮಾದಲ್ಲೇ ನಾವು ಒಂದು ಪಾತ್ರೆ ಮಾಡಿದೆ ಅಂತಲೇ ಇಟ್ಕೊಳ್ಳಿ,
ಹೀರೋಯಿನ್ ಆದರೆ ಹಾಂ
ಅಲ್ಲಿ ಒಂದು ಪಾತ್ರ ಮಾಡಿದ್ರು ಆ ಪಾತ್ರದ ಬಗ್ಗೆ ಅವ್ರು ಮಾತಾಡಬೇಕು, ಆ ಥರ ಮಾಡೋದಿಷ್ಟ.
ಹಾಂ ಓಕೆ. ಟಾಕ್ಸಿಕಲ್ ಆಫರ್ ಬಂದರೆ?
ಲೈಕ್ ಕನಸು ನನ್ಸಾದಂಗೆ <laughs> ಅನ್ಕೋತೀನಿ. I don't know, ಇವಾಗಲೇ ನಂಗೆ ಫುಲ್ ಕೋಲ್ಡ್ ಆಗೋಯ್ತು ಕೈ.
ಓಕೆ
ಹೋಪ್ಫುಲಿ.
ಓಕೆ. ನೀವು ಹೇಳ್ತಾ ಇದ್ರಿ ಹಾರ್ಟ್ ಅಂದರೆ ಬೋಲ್ಡ್ ಪಾತ್ರ ಅಂತ, ಬಟ್ ಟ್ರೆಂಡಿಗೆ ತಕ್ಕಂಗೆ ಚೇಂಜ್ ಆಗ್ತಾ ಇರಬೇಕು. ಇವಾಗ ನಮ್ಮ ಇಂಡಸ್ಟ್ರಿಗಳು ಚೇಂಜ್ ಆಗಿದೆ.
ಹೌದು,
ನಿಮ್ಮ ಸಿನಿಮಾದಲ್ಲಿ ಇನ್ ಕೇಸ್ ಕಿಸ್ಸಿಂಗ್ ಸೀನ್ ಇದ್ದರೆ ಓಕೆನಾ?
ಅದು ಆಲ್ರೆಡಿ ಆಗಿದೆ, ರಿಲೀಸ್ ಆಗಬೇಕು ಸಿನಿಮಾ.
ಅದೇ ಲಿಪ್ ಲಾಕ್ ಓಕೆನಾ?
ಯಾ ಯಾ ಅದೇ ಆಗಿದೆ. ಸೊ ಒಂದು ಕ್ರಿಸ್ಟಲ್ ಪಾರ್ಕ್ ಸಿನಿಮಾಸ್ ಅಂತ ಅವ್ರ ಜೊತೆ ಮಾಡ್ತಾ ಇದ್ದೀನಿ, ಮಾಡಿದ್ದೀನಿ.
ಹಾಂ ಓಕೆ. ಹ್ಞೂ
ಸೊ ಅದು ರಿಲೀಸ್ ಆಗಬೇಕು.
ಲಿಪ್ ಲಾಕ್ ಸಖತ್ತಾಗಿ ಮಾಡಿದ್ದೀರ.
ಅದು ನಂಗೆ ಗೊತ್ತಿಲ್ಲ, ನೀವು ನೋಡಿ ಹೇಳಬೇಕು, ನೀವು ಸಿನಿಮಾ ನೋಡಿ ಹೇಳಬೇಕು. See, it's not like that. ನನಗೇನಂತಂದರೆ ನಾನು ಒಂದು ಆ್ಯಕ್ಷನ್ ಹೇಳ್ದಂಗ ಹೇಳಿದಾಗ ಅದು ನನ್ನ ಮುಂದೆ ಒಂದು ಹೀರೋ ಅವರು ಎನಿಮಿನೇ ಆಗಿರಲಿ, ಬೆಸ್ಟ್ ಫ್ರೆಂಡೇ ಆಗಿರಲಿ, ಯಾರೇ ಆಗಿರಲಿ, ಒಂದು ಪಾತ್ರ ಬಂದಾಗ ಆ ಪಾತ್ರದಲ್ಲಿ ಇಳಿದುಬಿಟ್ಟು ಆ ಕ್ಯಾರೆಕ್ಟರ್ನ ಮಾಡಬೇಕು. ಕಟ್ ಅಂದ ತಕ್ಷಣ ಅಕ್ಷಿತಾ ಅಕ್ಷಿತಾ ಆಗಿರ್ತಾಳೆ, ತಿರುಗ್ಸತ ನೋಡಲ್ಲ ಅವಳು. ನಾನು ಆ ಥರ ಒಂದು ಕ್ಯಾರೆಕ್ಟರ್. ಸೊ ಜಾಸ್ತಿ ತುಂಬ ಬೇಗ ಹಚ್ಕೊಳ್ಳಲ್ಲ ಯಾರನ್ನು. ಪಾತ್ರ ಅಂದರೆ ಆ ಪಾತ್ರಗೆ ಇಳಿದ್ಬಿಟ್ಟು ಏನು ಪಾತ್ರ ಇದು ಅದು ಮಾಡ್ತೀನಿ ನಾನು. ಅದಕ್ಕೆ ತಾನೇ ಆರ್ಟಿಸ್ಟ್ ಅಂತ ಅಂತೀವಿ. ನಮ್ಮ ಕಲೆ ನಾವು ತೋರಿಸ್ಕೋಬೇಕಲ್ವ. ಪರ್ಸ್ನಲಾಗಿ ಯಾವುದು ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ಇವಾಗ ಕಿಸ್ ಕಿಸ್ಸಿಂಗ್ ಸೀನ್ ಇತ್ತಾ, ಕಿಸ್ ಮುಗೀತಾ, ಆಯಿತು, ಡನ್, ಡಸ್ಟೆಡ್, ಹೋಗ್ತಾ ಇರು, ನಾ ಹೋಗ್ತಾ ಇರ್ತೀನಿ.
ಓಕೆ. ಹಾಗಾದರೆ ಒಂದು ಹುಡುಗಿಯಾಗಿ ಹೇಗಿರಬೇಕು? ಒಂದು ಹುಡುಗಿ ಒಂದು ಒಂದು ಹುಡುಗಿ ಸಿಕ್ಕಾಪಟ್ಟೆ ಫೇಸ್ ಮಾಡ್ತಾಳೆ, ಅವಳನ್ನ ತುಳಿಯೋರು ಇರ್ತಾರೆ, ಅವಳನ್ನ ಬೆಳೆಸೋರು ಇರ್ತಾರೆ, ಅವಳನ್ನ ಕೆಟ್ಟದಾಗಿ ನಿಲ್ಸೋರು ಇರ್ತಾರೆ, ಅವಳನ್ನ ಹೊಗಳೋರು ಇರ್ತಾರೆ, ಏ ಅವಳ ಅವನ ಜೊತೆ ಹೋಗಿ ಮಲಗ್ತಾಳೆ ಅನ್ನೋ ಥರ ಈ ಥರ ಹೇಳ್ದವರು ಇರ್ತಾರೆ. ಸೊ ಒಂದು ಹುಡುಗಿ ನಿಮ್ಮ ಆ್ಯಂಗಲಲ್ಲಿ ಹೇಗಿರಬೇಕು?
ಸಿ ಆ್ಯಕ್ಚುಲಿ ಸಮ್ಟೈಮ್ಸ್ ಹುಡುಗಿರ್ದು ತಪ್ಪಿರುತ್ತೆ ನನ್ನ ಪ್ರಕಾರ, ಹುಡುಗರದು ತಪ್ಪಿರುತ್ತೆ.
ಹ್ಞೂ
ಇಲ್ಲಿ ಹುಡುಗಿರ್ ತಪ್ಪು ಹುಡುಗರ ತಪ್ಪು ಅಂತ ಏನಿಲ್ಲ.
ಹ್ಞೂ
ಎಂಡ್ ಆಫ್ the day ನಾವು ಹೆಂಗಿರ್ತೀವಿ ಮಿರರ್ ಥರ.
ಹ್ಞೂ ಹ್ಞೂ
ಇವಾಗ ನಾನು ನಿಮ್ಮ ಜೊತೆ, ನೀವು ಒಬ್ಬ ಹುಡುಗರು ಹುಡುಗ ಅಂತ ಅಂದ್ಕೊಳ್ಳಿ, ನಾನು ನಿಮ್ಮ ಜೊತೆ ಮಾತಾಡೋ ಸ್ಟೈಲ್ ನಿಮ್ಗೆ ಗೊತ್ತಾಗುತ್ತೆ whether I'm flirting with you ಅಂತ, whether I'm trying on you ಅಂತ.
ಹ್ಞೂ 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 ಹ್ಞೂ
ಅದಕ್ಕೆ ನೀವು ಸಿಗ್ನಲ್ ಕೊಡೋದು ಹುಡುಗನಿಗೂ ಗೊತ್ತಾಗುತ್ತೆ ಅಲ್ವಾ?
ಹ್ಞೂ ಹ್ಞೂ ಇದು ಹುಡುಗ ಹುಡುಗಿ ಮ್ಯಾಟ್ರಲ್ಲ. ಒಂದು ಹುಡುಗಿ ಬೆಳಿಬೇಕಾದ್ರೆ ಇಷ್ಟೆಲ್ಲ ಫೇಸ್ ಮಾಡ್ತಾಳೆ.
ಓಕೆ.
ನೀವೇನು ಹೇಳ್ತೀರಾ ಆ ಹುಡುಗಿಗೆ ಅಂತ? ನೀವು ಒಂದು ಸ್ಟ್ರಾಂಗ್ ವುಮನ್, ನೀವೇನು ಈಸಿಯಾಗಿ ಬಂದಿಲ್ಲ, ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದಿದ್ದೀರಾ ಇಂಡಸ್ಟ್ರಿಗೆ.
ಹ್ಞೂ
ಸೊ ಈ ಥರ ಫೇಸ್ ಮಾಡಿ ಇರ್ತೀರಾ.
ಹೌದು. Like I would say positive ಆಗಿರೋದು ಬೆಸ್ಟು. ಆ್ಯಂಡ್ ನಿಮಗೆ ಒಂದು ಹುಡುಗಿಗೆ ಗೊತ್ತಿರುತ್ತೆ ಯಾವ್ದು ಬೇಕು ಯಾವ್ದು ಬೇಡ ಅಂತ.
ಹ್ಞೂ
ಅದು ಒಂದು ಹುಡುಗಿಗೆ ಗೊತ್ತಿರುತ್ತೆ ನೀನು ಏನು ಚೂಸ್ ಮಾಡ್ಕೋಬೇಕು ಅಂತ. ಸೊ ಆ ದಾರಿಲಿ ಹೋಗ್ಬೇಕು ಅಂದರೆ ಆ ದಾರಿಯಲ್ಲಿ ಹೋಗ್ಬೋದು, ಬೇಡ ನಾನು ಹಿಂಗೆ ಇರ್ತೀನಿ ಇದೇ ಥರ ದಾರಿಯಲ್ಲಿ ಹೋಗ್ತೀನಿ ಅಂದರೆ. ಸೊ ಒಂದು ಸ್ಟ್ರಾಂಗ್ ವುಮನ್ ಆಗಿ ಪಾಸಿಟಿವ್ ಆಗಿದ್ದು ಸುತ್ತಮುತ್ತ ಇರೋ ಜನರು ಮ್ಯಾಟ್ರ್ ಆಗ್ತಾರೆ.
ಹ್ಞೂ
ಹ್ಞೂ ಸುತ್ತಮುತ್ತ ಇರೋ ಜನರೇ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂದರೆ ಇಡೀ ಲೋಕನೇ ಕೆಟ್ಟದಾಗಿ ಮಾತಾಡುತ್ತೆ ಅಲ್ವಾ?
ಹ್ಞೂ ಹ್ಞೂ
ಡಿಪೆಂಡ್ಸ್ ಪೀಪಲ್ ಅರೌಂಡ್ ಅಸ್ ಹೆಂಗೆ ಅಂತ.
ಓಕೆ.